ಧನಂಜಯ್ ಅವ್ರ ಪಾತ್ರ ಜಡಗ. ಈ ಘಟನೆ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ನಿಜ, ಆದ್ರೆ ಆ ಪಾತ್ರ ರಿಯಲ್ ಪರ್ಸನ್ ಬೇಸ್ಡ್ ಹೇಗೆ?
ಸರ್, ಇದು ಫಸ್ಟು ಒಂದು ಪಾರ್ಟಲ್ಲಿ ಕತೆ ನನ್ನ ಮೈಂಡಿಗೆ ಬಂತು, ಬಟ್ ಆಗಲಿಲ್ಲ. ಯಾಕಂದ್ರೆ ಫೌಂಡೇಶನ್ ಹಾಕೋಕ್ಕೆ ಒಂದಷ್ಟು ಸೀನ್ಗಳು ಬಂದ್ಬಿಡ್ತು. ಇದು ಎಲ್ಲ ಹಿಂಗೆಲ್ಲ ಮುಗಿಸ್ಬಾರ್ದು, ಆಮೇಲೆ ಹೆಂಗಂದ್ರೆ ಹೆಂಗನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನೀಟಾಗಿ ಫಸ್ಟು ಫೌಂಡೇಶನ್ಗೆ ಎಷ್ಟು ಸೀನ್ಗಳು ಫಸ್ಟ್ ಒಂದು ಫೌಂಡೇಶನ್ ಹಾಕೊಂಡೆ. ಅಷ್ಟಕ್ಕೆ ಒಂದು 70-75 ಸೀನ್ಸ್ ಬಂತು. ಸೊ ಇದು ಕರೆಕ್ಟಾಗಿ 2.5 ಡ್ಯೂರೇಷನ್ನು ತಗೊಳುತ್ತೆ ಅಂತ ಗೊತ್ತಾಯಿತು. ಇಲ್ಲ ಇಲ್ಲ, ಕರೆಕ್ಟಾಗಿ ಇಲ್ಲಿ ನಿಲ್ಲಿಸಿ ಇದು ಮಾಡೋದು, ಇದು ಕರೆಕ್ಟಾಗಿ ಒಂದು ನ್ಯಾಯ ಕೊಟ್ಟು ನೆಕ್ಸ್ಟ್ ಪಾರ್ಟ್ ಸೆಕೆಂಡ್ ಪಾರ್ಟ್ಗೆ ಪ್ಲ್ಯಾನ್ ಮಾಡಿಕೊಂಡು ಮಾಡೋಣ ಅಂದ್ಬಿಟ್ಟು ಇಲ್ಲಿಗೆ ಲಾಕ್ ಮಾಡಿದೆ ಕತೆ. ಮತ್ತು ಇವ್ರ ಪಾತ್ರ ಅಂತ ಬಂದರೆ, ನನಗೆ ಜಡಗ ಅಂತ ಬಂದಾಗ ಫಸ್ಟು ನಾನು ಯೂಟ್ಯೂಬು ಮತ್ತು ಬುಕ್ಸ್ ಎಲ್ಲ ಓದ್ಬಿಟ್ಟು ಫಸ್ಟ್ ಅವ್ರ ಮನೆಗೆ ಹೋಗ್ಬಿಟ್ಟೆ. ಊರಿಗೆ ಹೋದೆ, ಅಲ್ಲೊಂದು 80 ಇಯರ್ಸ್ ಒಬ್ಬ ಅಕ್ಕೆ ಒಂದು ಕ್ಯಾರೆಕ್ಟ್ರು, ಅವರು ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಆ ಬಸ್ ಸ್ಟಾಪಲ್ಲೇ ಅವ್ರ ಸ್ಟ್ಯಾಚು ನಿಲ್ಲಿಸ್ಬಿಟ್ಟಿದ್ದಾರೆ, ಬಾಲ ಜಡಗ ಇಬ್ಬರದು. ಸೊ ಜಡಗನ ಮನೆಗೆ ಹೋದೆ. ಮನೆಗೆ ಹೋದರೆ ಅವ್ರ ಮರಿ ಮೊಮ್ಮಕ್ಳು ಇರ್ಬೇಕು ಮೋಸ್ಟ್ಲಿ. ಅವರೆಲ್ಲ ಅವ್ರ ಬಗ್ಗೆ ಹಂಗೆ ರೇ ನಮ್ಮ ತಾತ ಹಂಗೆ, ನಮ್ಮ ತಾತ ಹಿಂಗೆ ಹಂಗೆ ಅಂದ್ಬಿಟ್ಟು ಅವ್ರ ವೆಪನ್ಸ್ ಎಲ್ಲ ತೋರಿಸಿದ್ರು. ನೋಡಿ, ಒಂದು ರೋಡಿಗೆ ಕರ್ಕೊಂಡು ಹೋದ್ರು. ರೋಡಿಗೆ ಕರ್ಕೊಂಡೋಗಿ ನೋಡಿ ಈ ರೋಡಲ್ಲೆಲ್ಲ ರಕ್ತ ಹರಿದಿತ್ತಂತೆ ನಮ್ಮ ತಾತ, ನಮ್ಮ ತಾತಿರು ಅವ್ರದ್ದೆಲ್ಲ ಅಂದ್ಬಿಟ್ಟು ಆ ರೋಡ್ನೆಲ್ಲ ತೋರಿಸಿದ್ರು. ಆಗ ನಾನು ಇದೆಲ್ಲ ಹೆಂಗಂದ್ರೆ ಹಂಗೆ ಮಾಡಬಾರ್ದು ಅಂದ್ಬಿಟ್ಟು ಒಂದಷ್ಟು ತುಂಬ ಸಲ ಹೋದೆ ಅವ್ರಿಗೆ. ಒನ್ನಿ ಅನ್ನೋ ಕ್ಯಾರೆಕ್ಟ್ರು ಮತ್ತು ಅವ್ರ ಮನೆ ಅಲ್ಲಿ ಹೋಗಿ ಒಂದಷ್ಟು ಇದು ಮಾಡಿ, ಜಡಗ ಅವ್ರಿಗೆ ಏನು ಒಂದು ಮ್ಯಾನರಿಸಮು, ಅವ್ರ ಬಾಡಿ ನಿಂತ್ಕೊಂಡ್ರೆ ಒಂದು ಕಟೌಟ್ ಹೆಂಗಿರಬೇಕು, ಅದನ್ನೆಲ್ಲ ಒಂದು ಸ್ಟಡಿ ಮಾಡಿ ಎಲ್ಲ ನೋಟ್ ಮಾಡ್ಕೊಂಡು ಎಲ್ಲ ಸರ್ಗೆ ಹೇಳಿದೆ, ಹಿಂಗೆ ಹಿಂಗೆ ಸರ್.
ಈ ಇಷ್ಟು ದಿನ ವರ್ಕ್ ಮಾಡ್ತಾ ಇದ್ವಿ. ಆಕ್ಚುಲಿ ಒಂದು 2 ಇಯರ್ಸ್ ಇಂದ ಸೈಲೆಂಟ್ ಆಗಿ ವರ್ಕ್ ಮಾಡ್ತಾನೆ ಇದ್ವಿ, ಮಾಡ್ತಾನೆ ಇದ್ವಿ, ಮಾಡ್ತಾನೆ ಇದ್ವಿ. ಇವತ್ತು ಒಂದು ಸಣ್ಣ ತುಣುಕು ಆಚೆ ಬಂದಿರೋದು ನಿಜವಾಗ್ಲೂ ಒಂದು ಖುಷಿ ವಿಷಯ. ನಮ್ಗೆ ಆಸ್ ಅ ತಂಡ ಇದು ಒಂದು ಸೆಲೆಬ್ರೇಷನ್. ನಮ್ಮ ಸೆಲೆಬ್ರೇಷನ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಈ ಸಿನಿಮಾ ಬಹು ದೊಡ್ಡ ಶಕ್ತಿ ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಕಲ್ಯಾಣ್ ಸರ್. ಪ್ರತಿ ಮ್ಯೂಸಿಕ್ ಡೈರೆಕ್ಟರ್ಗೂ ಒಂದು ಆಸೆ ಇರುತ್ತೆ, ಒಂದು ಲವ್ ಸ್ಟೋರಿ ಮಾಡಬೇಕು, ಒಂದು ಇದು ಮಾಡಬೇಕು, ಒಂದು ಆಕ್ಷನ್ ಪಿಕ್ಚರ್ ಮಾಡಬೇಕು ಅಂತ. ಐತಿಹಾಸಿಕ ಪಿಕ್ಚರ್ ಮಾಡಬೇಕು ಅನ್ನೋ ಆಸೆ ಇರತ್ತೆ, ಬಟ್ ಮಾಡೋರು ಯಾರು ಇರಲ್ಲ ಐತಿಹಾಸಿಕ ಪಿಕ್ಚರ್ ಅಂತ. ಅಣ್ಣವ್ರ ಪಿಕ್ಚರ್ಗಳು, ಆಮೇಲೆ ನಮ್ಮ ಅಂಕಲ್ದೆ ಕಲ್ಲರಳಿ ವಾಗಿ ಪಿಕ್ಚರ್ ನೋಡಿದಾಗೆಲ್ಲ ಒಂದು ಆಸೆ ಮನಸ್ಸಲ್ಲಿ, ಒಂದು ಐತಿಹಾಸಿಕ ಪಿಕ್ಚರ್ ಮಾಡಬೇಕು, ಒಂದು ಐತಿಹಾಸಿಕ ಪಿಕ್ಚರ್ ಮಾಡಬೇಕು ಅಂತ. ಅದನ್ನ thank you Kalyan sir, ಈ ವೇದಿಕೆ ಮುಖಾಂತರ ಈ ಅವಕಾಶ ಕೊಟ್ಟಿದ್ದಕ್ಕೆ.
ಇದಲ್ಲದೆ ನಾನು ಬೇರೆ ವಿಷುವಲ್ಸ್ ನೋಡಿದ್ದೀನಿ. ಸುಮ್ಮನೆ ಇವಾಗ ಏನೇ ಮಾತಾಡಿದ್ರು ತುಂಬಾ ಅತಿಶಯೋಕ್ತಿ ಆಗುತ್ತೆ. ಎಕ್ಸ್ಟ್ರಾಡಿನರಿ ಆಗಿದೆ ವಿಜುವಲ್ಸ್. ಕಥೆನೂ ಅಷ್ಟೇ. ಸುಕೇಶ್ ಸರ್ ಬೌಂಡ್ ಸ್ಕ್ರಿಪ್ಟ್ ಅನ್ನ ತಂದು ಕೊಟ್ರು. ಸರ್, ನೀವು ಓದಿ, ಆಮೇಲೆ ನಾನು ಬರ್ತೀನಿ ಅಂತ. ಓದಿ ಇಂಟರ್ವೆಲ್ ಟೈಮ್ಗೆ ಒಂಥರ ರೋಮಾಂಚನ ಆಗಿತ್ತು. ಅಷ್ಟು ಚೆನ್ನಾಗಿ ಬರ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದಾರೆ. ಅಂಡ್ ನಾಳೆ ಇಂಡಿಪೆಂಡೆನ್ಸ್ ಡೇ. ಇದು ನಮ್ಮ ನೆಲದ ಮೊದಲನೇ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಒಂದು ಟ್ರೈಬಲ್, ಎಲ್ರಿಗೂ ಗೊತ್ತಿದೆ ಹಲಗಲಿ ಬೇಡರ ದಂಗೆ ಅಂತ. ಅದನ್ನ ಬೇಸ್ ಮಾಡಿ ಒಂದು ಅದ್ಭುತವಾಗಿ ಕತೆ ಮಾಡಿದ್ದಾರೆ ಸುಕೇಶ್ ಸರ್. ನೋಡಕ್ ಹಿಂಗಿದ್ದಾರೆ, ಈಸಿಯಾಗಿ ಕಾಂಪ್ರಮೈಸ್ ಆಗ್ಬಿಡ್ತಾರೆ, ಎಲ್ಲದನ್ನು ಒಪ್ಕೊಂಡ್ಬಿಡ್ತಾರೆ ಅಂತ. ಬಟ್ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ನಮ್ಮ ಡೈರೆಕ್ಟ್ರು. ಅವ್ರಿಗೆ ಏನ್ ಬೇಕೋ ಅದು ಬರೋ ತನಕ ಬಿಡೋದೇ ಇಲ್ಲ. ಗುದ್ದಾಡಿ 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 ಗುದ್ದಾಡ್ತಾರೆ. ಅಂಡ್ ಆ ಗುದ್ದಾಟಕ್ಕೆ ಏನ್ ಬೆಂಬಲ ಬೇಕು, ನೀವ್ ಏನ್ ಸಾಧಿಸ್ಬೇಕು ಅಂತಿದ್ದೀರಾ, ನೀವ್ ಏನೇನ್ ಮಾಡ್ಬೇಕು ಅಂತಿದ್ದೀರಾ, ಅದೆಲ್ಲ ಮಾಡಿ ಸರ್ ಈ ಪಿಕ್ಚರ್ ಅಲ್ಲಿ ಅಂತ ಬೆನ್ನೆಲುಬಾಗಿ ನಿಂತಿರುವಂತ ನಮ್ಮ ಪ್ರೊಡ್ಯೂಸರ್ ಕಲ್ಯಾಣ್ ಸರ್, ಅವ್ರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಅವ್ರು ತುಂಬಾ ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು, ಅವ್ರು ಸಿಕ್ಕಾಪಟ್ಟೆ ಪ್ಯಾಷನ್ ಇರೋರು. ಒಂದು ಮಿಡಿಲ್ ಕ್ಲಾಸ್ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಏನೇನೇನೋ ಮಾಡ್ಕೊಂಡು ಒಂದು ಬಿಸ್ನೆಸ್ ಮಾಡಿ ಇವತ್ತು ಅವ್ರದೇ ಒಂದು ಕನ್ಸ್ಟ್ರಕ್ಷನ್ ಅದು ಇದು ಏನೋ ಇದೆ. ಬಟ್ ಸಿನಿಮಾಗೋಸ್ಕರ ಪ್ರೀತಿ ಮತ್ತು ಅವ್ರ ಪ್ಯಾಷನ್ ನೋಡಿದ್ರೆ ಹ್ಯಾಟ್ಸ್ ಆಫ್ ಸರ್. ಅಂಡ್ ನಿಮ್ಮ ಪ್ಯಾಷನ್ ಇವತ್ತು ತೆರೆ ಮೇಲೆ ಕಾಣಿಸಿದೆ. ಅಂಡ್ ನಮ್ಮ ನಾಯಕರು.
ಈ ಬೇಡರ ಸಿನಿಮಾನೇ ಮಾಡ್ಬೇಕು ಅನ್ಸಿದ್ದೆ ಯಾಕೆ?
ಸರ್, ನಾವು ಬೇಡ್ರ ಸಿನಿಮಾ ಮಾಡಿಲ್ಲ ಸರ್.
ಅಲ್ಲ, ಅಂದ್ರೆ ಈ ಹಲಗಲಿ ಅಂದ್ರೆ ಬೇಡರ
ಅಲ್ಲ ಸರ್, ಇದು ನಾವು ನಮ್ಮ ಕರ್ನಾಟಕ ಹಿಸ್ಟಾರಿಕ್ ಸಿನಿಮಾ ಮಾಡಿದ್ವಿ. ಅದು ಹೋರಾಟ ಮಾಡಿರೋರು ಬೇಡ್ರು.
ಅದೇ ಸಬ್ಜೆಕ್ಟೇ ಮಾಡ್ಬೇಕು ಅನ್ನೋದು ಯಾಕೆ?
ಈ ಸಬ್ಜೆಕ್ಟ್ ಫಸ್ಟ್ ನನಗೆ ಗೊತ್ತಿದ್ದಿಲ್ಲ ಸರ್. ಬಟ್ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಆ ಬೇಡ್ರ ಮಧ್ಯದಲ್ಲೇ, ಬಳ್ಳಾರಿ ನಮ್ದು. ಬಳ್ಳಾರಿ ಹತ್ರ ಎಲ್ಲ ಅದೇ ಜನಾಂಗ ಇರ್ತಾರೆ. ಸುಕೇಶ್ ಅವರು ಬಂದು ಕತೆ ಸರ್ ಸಿಂಪಲ್ ಆಗಿ ಒಂದು ಕತೆ ಮಾಡಿದ್ದೀನಿ ಕೇಳಿ ಅಂತ ನನಗೆ ಹೇಳಿದರು. ಒಂದು 5 ನಿಮಿಷ ನ್ಯಾರೇಷನ್ ಕೇಳಿದ ಮೇಲೆ ಇದು ಸಿಂಪಲ್ ಕತೆ ಅಲ್ಲ, ಇದು ದೊಡ್ಡ ಕತೆ, ಇದು ನಮ್ಮ ಮಣ್ಣಲ್ಲಿ ಹುಟ್ಟಿರೋ ಕತೆ, ಇದು ಸುಮಾರು 180 ವರ್ಷ ಹಿಂದಕ್ಕೆ ಹೋಗಿ ಮಾಡಬೇಕು. ನೆಕ್ಸ್ಟು ಬೇಡ್ರಂದ್ರೆ ಗೊತ್ತು ನಿಮಗೆ, ಅವ್ರು ಹಂಟರ್ಸ್, ಅವ್ರು ಫುಲ್ ಆ್ಯಕ್ಷನ್ ಮೋಡಲ್ಲಿ ಇರ್ತಾರೆ. ಅಂಥದ್ದು ಅದೇ ಮಾಡೆಲ್ ತೋರಿಸಿದ್ರೆ ಮಾತ್ರ ಜನಕ್ಕೆ ನಮ್ಮ ಹಿಸ್ಟ್ರಿನ ಚೆನ್ನಾಗಿ ತೋರಿಸ್ದಂಗೆ ಆಗುತ್ತೆ. ನಾವಿಬ್ಬರು ತುಂಬ ಯಂಗ್ಸ್ಟರ್ಸ್. ಈ ಟೈಮಲ್ಲಿ ಈ ಕಥೆನ ತಗೊಂಡಾಗ ತುಂಬ ಚಾಲೆಂಜು. ಎಷ್ಟೋ ಜನ ನೋಡ್ತಾರೆ, ಚರಿತ್ರೆಕಾರರು ನೋಡ್ತಾರೆ, ಇನ್ನ ಬೇರೆಯವರೆಲ್ಲ ನೋಡ್ತಾ ಇರ್ತಾರೆ.
ಇಂಥ ನೋಡೋ ಟೈಮಲ್ಲಿ ನಾವೇನಾದರೂ ಚಿಕ್ಕ ಮಿಸ್ಟೇಕ್ ಬಂದ್ರು, ಬೇರೆ ಕಮರ್ಷಿಯಲ್ ಸಿನಿಮಾಗಳು, ಲವ್ ಸ್ಟೋರೀಸು, ಅವು ಇವು ಏನಾದ್ರು ಮಾಡೋವಾಗ, ಫ್ಯಾಮಿಲಿ ಸ್ಟೋರೀಸ್ ಮಾಡೋವಾಗ ಏನು ಮಾಡಿದ್ರು ಚೆನ್ನಾಗಿದ್ರೆ ನೋಡ್ತಾರೆ, ಇಲ್ಲಾಂದ್ರೆ ಬಿಟ್ಬಿಡ್ತಾರೆ. ಬಟ್ ಇದರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಇದನ್ನ ಅದೇ ತರ ಹೇಳಬೇಕು ಅಂತಂದೇಳಿ ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡೋಣ, ಈ ಸಬ್ಜೆಕ್ಟ್ ಅಲ್ಲಿ ಅಷ್ಟಿದೆ ಅಂತಂದು ಅನ್ಕೊಂಡಿದೀವಿ. ಅನ್ಕೊಂಡು ಈ ಕಥೆನ ಮಾಡ್ಕೊಂಡು ಹೋಗ್ತಾ ಇದ್ರೆ ದೊಡ್ಡ ಕಥೆ ಇದು, ತುಂಬಾ ಇದೆ. ಅವ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ರೆ ಇನ್ನು ಯಾರು ಹೇಳಿಲ್ಲ ಇಲ್ಲಿವರೆಗೂ. ಅವಾಗ ನಾವು ಇದನ್ನ ಎರಡು ಪಾರ್ಟ್ ಮಾಡೋಣ ಅಂತಂದೇಳಿ ಹಲಗಲಿ ಪಾರ್ಟ್ 1, ಪಾರ್ಟ್ 2 ಎರಡು ಮಾಡ್ತಾ ಇದೀವಿ.